ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಇತ್ತೀಚಿನ ಕೆಲವು ದಿನಗಳಿಂದ ಅಕ್ರಮ ಸಕ್ರಮದ ವಿಚಾರವೇ ಚರ್ಚೆಯ ವಸ್ತುವಾಗಿದೆ. ಸದ್ಯ ಪುತ್ತೂರು ತಹಶೀಲ್ದಾರ್ ನಾಪತ್ತೆಯಾಗಿದ್ದಾರೆ. ಅವರ ವಿರುದ್ಧ ಭ್ರಷ್ಟಾಚಾರ ಆರೋಪ ಹರಿದಾಡುತ್ತಿದೆ. ಈ ಕುರಿತಾದ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ನಡೆದ ವಾಕ್ಸಮರ ಇದೀಗ ಆಣೆ ಪ್ರಮಾಣ ಮಾಡುವ ಹಂತದವರೆಗೂ ತಲುಪಿದೆ.
ಆಗಸ್ಟ್ ಇಪ್ಪತ್ತೆಂಟರಂದು ಲೋಕಾಯುಕ್ತ ಪೊಲೀಸರು ತಹಶೀಲ್ದಾರ್ ಕಚೇರಿ ಮೇಲೆ ದಾಳಿ ಮಾಡಿದ್ದರು. ಅಲ್ಲಿನ ಭೂಮಿ ಶಾಖೆಯ ಸಿಬ್ಬಂದಿ ಅಕ್ರಮ ಸಕ್ರಮ ಮಂಜೂರಾತಿಗೆ ನಿರಾಕ್ಷೇಪಣಾ ಪತ್ರಕ್ಕಾಗಿ ಲಂಚ ಪಡೆಯುತ್ತಿದ್ದಾಗ ವಶಕ್ಕೆ ಪಡೆದಿದ್ರು. ವಿಚಾರಣೆ ವೇಳೆ ಆರೋಪಿ ಸಿಬ್ಬಂದಿ ಸುನೀಲ್ ಹಣದಲ್ಲಿ ತಹಶೀಲ್ದಾರ್ ಪಾಲು ಕೂಡ ಇದೆ ಎನ್ನುವ ವಿಚಾರವನ್ನ ತಿಳಿಸಿದ್ರು. ಈ ವಿಚಾರವಾಗಿ ಅಂದು ಲೋಕಾಯುಕ್ತ ಪೊಲೀಸರು ತಹಶೀಲ್ದಾರ್ಗೆ ಕರೆ ಮಾಡಿದ್ರು. ಆದರೆ ತಹಶೀಲ್ದಾರ್ ಕಚೇರಿಗೆ ಬರದೆ ಬಳಿಕ ಅಧಿಕೃತ ರಜೆಯನ್ನು ಪಡೆಯದೆ ಪರಾರಿಯಾಗಿದ್ರು. ಈ ಘಟನೆಗೆ ಸಂಬಂಧಿಸಿದಂತೆ ಬಿಜೆಪಿ ಮುಖಂಡ ಮಾಜಿ ಶಾಸಕ ಸಂಜೀವ ಮಠಂದೂರು ಶಾಸಕ ಅಶೋಕ್ ಕುಮಾರ್ ರೈ ವಿರುದ್ಧ ಭ್ರಷ್ಟಾಚಾರಕ್ಕೆ ಬೆಂಬಲ ನೀಡುತ್ತಿದ್ದಾರೆ ಎನ್ನುವ ಆರೋಪಗಳಿದ್ವು. ಇದಕ್ಕೆ ಪ್ರತಿಕ್ರಿಯಿಸಿದ ಶಾಸಕ ಅಶೋಕ್ ಕುಮಾರ್ ರೈ, ಮಾಜಿ ಶಾಸಕ ಸಂಜೀವ ಮಠಂದೂರು ನಲವತ್ತೇಳು ಜನರಿಂದ ಅಕ್ರಮ ಸಕ್ರಮ ಮಂಜೂರಾತಿಗೆ ತಲಾ ಎರಡು ಲಕ್ಷದಂತೆ ಲಂಚ ಪಡೆದಿದ್ದರು. ಓರ್ವ ಮಹಿಳೆ ತನ್ನ ದನವನ್ನ ಮಾರಾಟ ಮಾಡಿ ಹಣ ನೀಡಿದ್ದರು ಎಂದು ಆರೋಪಿಸಿದ್ದರು. ಇದರ ಬಗ್ಗೆ ಮಹಾಲಿಂಗೇಶ್ವರ ದೇವರ ಮುಂದೆ ಪ್ರಮಾಣಕ್ಕೆ ಬರಲಿ ಎಂದು ಸವಾಲು ಹಾಕಿದ್ದರು. ಈ ಸವಾಲನ್ನ ಸ್ವೀಕರಿಸುವ ಬಿಜೆಪಿ ಇದೀಗ ಶಾಸಕರಿಗೆ ಎಲ್ಲ ನಲವತ್ತ ಏಳು ಜನರನ್ನ ಎಲ್ಲಿ ಬೇಕಾದರೂ ಕರೆತನ್ನಿ, ನಾನು ಮಾಜಿ ಶಾಸಕ ಮತ್ತು ಅಂದಿನ ಎಲ್ಲ ಅಕ್ರಮ ಸಕ್ರಮ ಸಮಿತಿ ಸದಸ್ಯರನ್ನ ಕರೆತರುವುದಾಗಿ ಪ್ರತಿ ಸವಾಲ್ ಹಾಕಿದೆ.
ಸನ್ಮಾನ್ಯ ನಮ್ಮ ಮಾಜಿ ಶಾಸಕರು ಸರಿಸುಮಾರು ಮೂರು ಸಾವಿರಕ್ಕಿಂತಲೂ ಹೆಚ್ಚು ಅಕ್ರಮ ಸಕ್ರಮಗಳ ಫೈಲ್ಗಳನ್ನು ವಿಲೇವಾರಿ ಮಾಡಿ ಒಂದಷ್ಟು ಯಾವುದೇ ಅದರಲ್ಲಿ ಜಾತಿ ಮತ ಬಂಧ ಅನ್ನೋದನ್ನು ಅವರು ನೋಡಲಿಲ್ಲ. ಯಾರೆಲ್ಲ ಕಡು ಬಡವರು ಬಂದು ತಮ್ಮ ಅಕ್ರಮ ಸಕ್ರಮಗಳ ಫೈಲ್ಗಳ ಬಗ್ಗೆ ಆಫೀಸಲ್ಲಿ ಬಂದು ಮಾತಾಡಿದಂಥ ಸಂದರ್ಭದಲ್ಲಿ ಯಾವುದೇ ಅದರ ಬಗ್ಗೆ ಚಕಾರರು ಎತ್ತದೆ ಅವರಿಗೆ ಯಾವ ರೀತಿ ನ್ಯಾಯಯುತವಾಗಿ ಸಿಗಬೇಕಾದಂಥ ಫಲಾನುಭವಿಗಳಿಗೆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅದನ್ನೆಲ್ಲವನ್ನು ಮಾಡಿಕೊಟ್ಟಿದ್ದಾರೆ. ಯಾಕೋ ಸುಮ್ಮ ಸುಮ್ಮನೆ ಇವತ್ತು ಈ ರೀತಿ ಆರೋಪ ಮಾಡುವಂಥದ್ದು. ಅವತ್ತಿನ ಕಾಲದಲ್ಲಿ ಬಹಳಷ್ಟು ಪ್ರಚಾರ ನಡೆದಿದೆ, ಹಾಗೆ ಹೀಗೆ ಅಂತ ಹೇಳುವಂಥದ್ದನ್ನು ನಾನು ಹೇಳುವಂಥದ್ದು ಏನಿವರು ಸರಿಸುಮಾರು ನಲವತ್ತೇಳು ಜನರ ಹತ್ರ ದುಡ್ಡು ತಗೊಂಡಿದ್ದಾರೆ ಅಂತ ಏನೋ ಇವರು ಆರೋಪ ಮಾಡ್ತಾ ಇದ್ದಾರಾ? ಅದರೊಟ್ಟಿಗೆ ಒಂದು ದನ ಮಾರಿದಂತಹ ತಾಯಿ ಸರಿಸುಮಾರು ಎರಡು ಲಕ್ಷ ರೂಪಾಯಿ ತಂದೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳೋದು, ಇದನ್ನು ಯಾವ ಆರೋಪ? ಆ ತಾಯಿಯನ್ನು ಕರ್ಕೊಂಡು ಬರಲಿ ಇವರು. ನಾವು ನಮ್ಮ ಅಕ್ರಮ ಸಕ್ರಮ ಸಮಿತಿಯಲ್ಲಿ ಇದ್ದಂತಹ ಸಮಿತಿಯ ಸದಸ್ಯರು ಮತ್ತು ಮಾಜಿ ಶಾಸಕರನ್ನು ನಾವು ಕರ್ಕೊಂಡು ಬರ್ತೇವೆ. ಯಾವ ಜಾಗಕ್ಕೆ ಅವರು ಹೇಳ್ತಾರೆ ಆ ಜಾಗಕ್ಕೆ ನಾವು ಕರ್ಕೊಂಡು ಬರ್ತೇವೆ. ಎದುರೆದುರಲ್ಲಿ ಇದ್ದುಕೊಂಡು ಅದರ ತೀರ್ಮಾನವನ್ನು ನಾವು ಮಾಡೋಣ. ತಾಕತ್ತಿದ್ರೆ ಅದನ್ನು ಇವರು ಮಾಡಲಿ.
ಬಿಜೆಪಿ ಪ್ರತಿ ಸವಾಲ್ಗೆ ಶಾಸಕ ಅಶೋಕ್ ಕುಮಾರ್ ರೈ ತಣ್ಣಗೆ ಪ್ರತಿಕ್ರಿಯಿಸಿದ್ದಾರೆ. ನಲವತ್ತೇಳು ಜನ ಬೇಡ, ಮೊದಲಿಗೆ ಇಬ್ಬರನ್ನು ಕರೆತರುತ್ತೇನೆ, ಅವರನ್ನ ತಹಶೀಲ್ದಾರ್ ಕಚೇರಿಯಲ್ಲೇ ವಿಚಾರಣೆ ಮಾಡುವ. ಎಂಬತ್ತೇಳು ಫೈಲ್ಗಳು ಈಗಲೂ ಎಂಬತ್ತೇಳು ಫೈಲ್ಗಳು ಈಗಲೂ ನನ್ನ ಬಳಿ ಇವೆ. ಒಂದು ಫೈಲ್ಗೆ ಆರು ಲಕ್ಷ ನೀಡಿದ ಅರ್ಜಿದಾರನು ನನ್ನ ಬಳಿ ಇದ್ದಾನೆ. ನಾನು ಈ ಬಾರಿ ಬಿಜೆಪಿಯವರನ್ನು ಕ್ಷಮಿಸುತ್ತೇನೆ, ನನಗೆ ಚಾಲೆಂಜ್ ಹಾಕಿದ್ರೆ ಮತ್ತೆ ಸುಮ್ಮನಿರುವುದಿಲ್ಲ ಎಂದು ಪ್ರತಿಕ್ರಿಯೆ ನೀಡಿದ್ದಾರೆ.
ಎಂಬತ್ತ ಏಳು ಫೈಲುಗಳು ಇಲ್ಲಿ ಇವರು ಮಾಡಿದ್ದು ಇನ್ನೂ ಮಾಡೋದಿದೆ.
ಅವರನ್ನೊಮ್ಮೆ ಕರ್ಕೊಂಡು ಬಂದು ಇವರು ಬರಲಿ ತಾಲೂಕು ಆಫೀಸಿಗೆ, ನಾನು ಬರ್ತೇನೆ. ಅವರು ಯಾರು ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ ಇವರು ಎದುರುಗಡೆ ಹೇಳ್ತೇನೆ. ಅವರು ತಗೊಂಡ ನಂತರ ಮತ್ತೆ ಇವರು ಅದನ್ನು ವಾದ ಮಾಡೋದು ಯಾರಲ್ಲಿ ಏನೂ ಅಗತ್ಯ ಇಲ್ಲ. ಇವರು ತಗೊಂಡವರಿಗೆ ಗೊತ್ತಿರ್ತದೆ ಎಷ್ಟೆಷ್ಟು ತಗೊಂಡಿದ್ದಾರೆ ಅಂತ. ನಾನು ಇನ್ನು ಮಾಧ್ಯಮದವರ ಮುಂದೆ ಅವರ ಹೆಸರು ಹೇಳಿ ಇವರ ವಿಚಾರಗಳನ್ನು ಹೇಳೋದು ಇಲ್ಲ. ಅವು ಗೌರವ ಕೊಡುವಂಥ ಪ್ರಶ್ನೆಯನ್ನು ಮಾಡ್ತೇನೆ. ಇನ್ನೂ ಹೆಚ್ಚು ಹೆಚ್ಚು ಕೇಳಿದರೆ ಇವರು ಬಂದು ಒಬ್ಬರು ನಲವತ್ತೇಳಲ್ಲ, ಇನ್ನೂ ಒಂದು ಜಾಸ್ತಿ ಜನ ಇದ್ದಾರೆ. ಎಂಬತ್ತ ಏಳು ಫೈಲ್ನವರಲ್ಲಿ ಇದ್ದಾರೆ. ಆರು ಲಕ್ಷ ಕೊಟ್ಟವರು ಇದ್ದಾರೆ, ಆರು ಲಕ್ಷ ಕೊಟ್ಟವರು ಇದ್ದಾರೆ. ಇವತ್ತು ನಾನು ಒಂದೊಂದೇ ಹೆಸರು ಹೇಳಬೇಕಿದ್ರೆ ಇನ್ನೊಂದು ಸಲ ಕೆಣಕಿದ್ರೆ ಹೇಳ್ತೇನೆ. ಇವತ್ತು ಒಂದು ಎಕ್ಸ್ಕ್ಯೂಸ್ ಕೊಡ್ತೇನೆ. ಎಂಬತ್ತೇಳು ಫೈಲ್ಗಳು ಅಲ್ಲಿ ಬಿದ್ದಿದ್ದಾವೆ. ಒಂದೊಂದು ಫೈಲ್ಗೆ ಏಳು ಎಂಟು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ನಾನೇ ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಕೊಟ್ಟವರು ಇದ್ದಾರೆ. ಅದನ್ನು ಈಗ ಹೇಳುವುದಿಲ್ಲ. ಚಾಲೆಂಜ್ ಮಾಡಿದರೆ ಮುಂದಿನ ದಿವಸಗಳಲ್ಲಿ ಅವರ ಎದುರು.
ಅಕ್ರಮ ಸಕ್ರಮ ಮಂಜೂರಾತಿಗೆ ಅಧಿಕಾರಿಗಳು ಸೇರಿದಂತೆ ಜನಪ್ರತಿನಿಧಿಗಳು ಲಂಚ ಪಡೆಯುತ್ತಾರೆ ಎನ್ನುವುದು ಬಹುತೇಕ ಬಹಿರಂಗಗೊಂಡಿದೆ. ಇದುವರೆಗೆ ಗುಪ್ತವಾಗಿಯೇ ನಡೆಯುತ್ತಿದ್ದ ಈ ವ್ಯವಹಾರ ಇದೀಗ ಬಹಿರಂಗವಾಗಿ ಚರ್ಚೆಯಾಗುತ್ತಿದೆ.